ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
mysuru, ಆಗಸ್ಟ್ 26. ಮೈಸೂರಿನ ಜಯನಗರದಲ್ಲಿರುವ ಇಸ್ಕಾನ್ ಟೆಂಪಲ್‌ನಲ್ಲಿ ಶ್ರೀ ಕೃಷ್ಣ ಜನ್ಮಾಷ್ಟಮಿ ವಿಶೇಷ ಪೂಜಾ ಕಾರ್ಯಕ್ರಮ ನಡೆಯಿತು. ನಿನ್ನೆ ರಾತ್ರಿಯಿಂದಲೇ ದೇವಸ್ಥಾನದ ಆವರಣದಲ್ಲಿನ ಶ್ರೀಕೃಷ್ಣನ ಮೂರ್ತಿಗೆ ವಿವಿಧ ಪೂಜಾ ಕೈಂಕರ್ಯಗಳನ್ನು ನೆರವೇರಿಸಿದ ನಂತರ ಇಂದು ಬೆಳಗಿನ ಜಾವ ಶ್ರೀಕೃಷ್ಣನಿಗೆ ವಿವಿಧ ದ್ರವ್ಯಗಳಿಂದ ಅಭಿಷೇಕವನ್ನು ನೆರವೇರಿಸಿ ವಿಶೇಷ ಅಲಂಕಾರವನ್ನು ಮಾಡಿ ಪೂಜೆಯನ್ನು ನೆರವೇರಿಸಿದ ಬಳಿಕ ಭಕ್ತರಿಗೆ ದೇವರ ದರ್ಶನಕ್ಕೆ ಅವಕಾಶ ಕಲ್ಪಿಸಲಾಯಿತು. ದೇವಸ್ಥಾನದ ಸುತ್ತಲೂ ಸೇಲಂನಿಂದ ತರಿಸಲಾದಂತಹ ಬಾಳೆ ಕಂದುಗಳಿಂದ ಹಾಗೂ ವಿಶೇಷ ಹೂವುಗಳಿಂದ ಅಲಂಕಾರವನ್ನು ಮಾಡಲಾಯಿತು. ದೇವಸ್ಥಾನದ ಆವರಣದಲ್ಲಿ ಬೆಳಿಗ್ಗೆ 9ರಿಂದ ರಾತ್ರಿ 10ರವರೆಗೆ ಮೈಸೂರಿನ ವಿವಿಧ ಭಜನಾ ಮಂಡಳಿಗಳ ವತಿಯಿಂದ ಶ್ರೀಕೃಷ್ಣನ ಭಜನಾ ಗೀತೆಗಳನ್ನು ಹಾಡಲಾಯಿತು. ದೇವಸ್ಥಾನದ ವತಿಯಿಂದ ಬರುವ ಭಕ್ತರಿಗೆ ಪ್ರಸಾದ ವಿತರಣೆಯನ್ನು ಮಾಡಲಾಯಿತು. ಈ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಪೂಜಾ ಕೈಂಕರ್ಯದ ಮಹೋತ್ಸವದಲ್ಲಿ ಇಸ್ಕಾನ್ ಟೆಂಪಲ್ನ ಅಧ್ಯಕ್ಷರಾದ ಸ್ತೋಕ ಕೃಷ್ಣ ಮಹಾರಾಜ, ದೇವಸ್ಥಾನದ ವ್ಯವಸ್ಥಾಪಕರಾದ ಪಂಕಜಾಂಗ್ರಿ ದಾಸ್ ರವರು ಸೇರಿದಂತೆ ದೇವಸ್ಥಾನದ ಆಡಳಿತ ಮಂಡಳಿಯವರು, ಭಕ್ತರು ಪಾಲ್ಗೊಂಡು ಶ್ರೀಕೃಷ್ಣನ ಕೃಪೆಗೆ ಪಾತ್ರರಾದರು.
ಹರೇ ಕೃಷ್ಣ. ಎಲ್ಲ ಭಕ್ತಾದಿಗಳಿಗೂ ಕೃಷ್ಣ ಜನ್ಮಾಷ್ಟಮಿ ಹಬ್ಬದ ಶುಭಾಶಯಗಳು. ಇವತ್ತು ಇಲ್ಲಿ ಇಸ್ಕಾನ್ mysuru ಜಯನಗರದಲ್ಲಿ ನಾವು ಕೃಷ್ಣ ಜನ್ಮಾಷ್ಟಮಿ ಹಬ್ಬವನ್ನ ತುಂಬಾ ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದೀವಿ. ನೀವು ದೇವಸ್ಥಾನಕ್ಕೆ ಬಂದರೆ ದೇವಸ್ಥಾನದಲ್ಲಿ ಎಷ್ಟು ಅಲಂಕಾರಗಳನ್ನ ನೀವು ನೋಡ್ಬೋದು. ಫ್ಲವರ್ ಡೆಕೋರೇಷನ್ ಆಗಲಿ, ಮತ್ತೆ ಬಾಳೆ ಕೊಂಬೆಗಳಿಂದ ಸೇಲಮಿಂದ ಒಂದು 150 ಬಾಳೆ ಕೊಂಬೆಗಳು ತರಿಸಿ ಒಳ್ಳೆ ಚಪ್ರಗಳನ್ನ, ತುಂಬಾ ಸುಂದರವಾದ ಚಪ್ರವನ್ನ ಸೇಲಂ ಅವರು ಬಂದು ಮಾಡಿದ್ದಾರೆ. ಮತ್ತೆ ಎಲ್ಲ ಕಡೆ ಬಾಳೆ ಕೊಂಬೆಗಳನ್ನ ಹಾಕಿದ್ದೀವಿ. ಇವತ್ತಿನ ಕಾರ್ಯಕ್ರಮಗಳೆಂದರೆ ಬೆಳಗ್ಗೆ 4:30ಗೆ ನಮ್ಮ ಭಗವಂತನಿಗೆ ಮಂಗಳಾರತಿಯೊಂದಿಗೆ ಶುರುವಾಯಿತು. 7:30ಗೆ ಭಗವಂತನಿಗೆ ತುಂಬಾ ಸುಂದರವಾಗಿ ನಾವು ಅಲಂಕಾರವನ್ನ ಮಾಡಿದ್ವಿ. ಪುಷ್ಪಗಳಿಂದ ಮತ್ತೆ ಒಳ್ಳೆಯ ಒಂದು ವಸ್ತ್ರಗಳನ್ನ ಕೂಡ ವಸ್ತ್ರಗಳಿಂದ ಭಗವಂತನಿಗೆ ಅಲಂಕಾರ ಮಾಡಿ 7:30ಗೆ ಶೃಂಗಾರ ಆರತಿ ಆಯಿತು. ನಂತರ ಬೆಳಗ್ಗೆ 7:30ಯಿಂದ ಮಧ್ಯರಾತ್ರಿ 12 ಗಂಟೆವರೆಗೂ ಸಾರ್ವಜನಿಕರಿಗೆ ದರ್ಶನದ ವ್ಯವಸ್ಥೆಯನ್ನು ನಾವು ಮಾಡಿದ್ದೀವಿ. ಪ್ರತಿಯೊಬ್ಬರು ಬಂದು ಭಗವಂತನ ದರ್ಶನವನ್ನ ಮಾಡಬಹುದು. ಬೆಳಗ್ಗೆ 9ರಿಂದ ರಾತ್ರಿ 10 ಗಂಟೆವರೆಗೂ ವಿವಿಧ ಕಲಾವಿದರು ಬಂದು ಭಗವಂತನಿಗೆ ಸಂಗೀತ ಸೇವೆಯನ್ನು ಅರ್ಪಣೆ ಮಾಡ್ತಾ ಇದ್ದಾರೆ. ಮತ್ತೆ ಭಗವಂತನಿಗೆ ಪುಷ್ಪಾಂಜಲಿ ಸೇವೆಯನ್ನು ಕೂಡ ಭಕ್ತರು ಅರ್ಪಣೆ ಮಾಡ್ತಾ ಇದ್ದಾರೆ. ವಿಶೇಷವಾಗಿ ರಾತ್ರಿ 10 ಗಂಟೆಗೆ ಮಹಾ ಅಭಿಷೇಕವನ್ನ ಇಟ್ಕೊಂಡಿದ್ದೀವಿ. ಕೃಷ್ಣ ಬಲರಾಮರಿಗೆ ಮಹಾಭಿಷೇಕ ಸೇವೆಯನ್ನ ಮಾಡ್ತೀವಿ. ಪಂಚಾಮೃತ, ಪಂಚಗವ್ಯ, ವಿವಿಧ ಫಲಗಳ ರಸದಿಂದ, ವಿವಿಧ ಪುಷ್ಪಗಳಿಂದ ಮತ್ತು ಔಷಧಿಗಳ ಸ್ನಾನದಿಂದ ಭಗವಂತನಿಗೆ ಅಭಿಷೇಕವನ್ನು ಅರ್ಪಣೆ ಮಾಡಿ ಮಧ್ಯರಾತ್ರಿ 12 ಗಂಟೆಗೆ ಮಹಾಮಂಗಳಾರತಿಯೊಂದಿಗೆ ಈ ಹಬ್ಬದ ಮುಕ್ತಾಯಗೊಳ್ಳುತ್ತೆ. ಮತ್ತೆ ಬರೋ ಭಕ್ತಾದಿಗಳಿಗೆಲ್ಲ ಪ್ರಸಾದ ವ್ಯವಸ್ಥೆಯನ್ನು ಕೂಡ ಮಾಡಿದೀವಿ. ಎಲ್ಲರೂ ದಯವಿಟ್ಟು ಬಂದು ಭಗವಂತನ ದರ್ಶನವನ್ನ ಮಾಡಿ ಅವನ ಕೃಪೆಗೆ ಪಾತ್ರರಾಗಬೇಕು ಅಂತ ಕೇಳ್ಕೊಳ್ತೀನಿ.
ಈ ದಿನದ ವಿಶೇಷ ಮತ್ತೆ ಈ ಪ್ರೋಗ್ರಾಮ್ ಎಷ್ಟು ದಿನ ನಡೀತದೆ? ಒಂದೇ ದಿವಸನಾ?
ನಾವು ಜನ್ಮಾಷ್ಟಮಿಯನ್ನ ಎರಡು ದಿನ ಆಚರಿಸ್ತೀವಿ. ನಿನ್ನೆ ಕೂಡ ಇತ್ತು ಜನ್ಮಾಷ್ಟಮಿ ಆಚರಣೆ ನಮ್ಮ ದೇವಸ್ಥಾನದಲ್ಲಿ. ಬೆಳಿಗ್ಗೆ 7:30ರಿಂದ ರಾತ್ರಿ 10 ಗಂಟೆವರೆಗೂ ದರ್ಶನ ಇತ್ತು. ಸುಮಾರು ಒಂದು 10,000 ಜನ ಬಂದು ದರ್ಶನ ಮಾಡ್ಕೊಂಡು ಹೋಗಿದ್ದಾರೆ. ಇವತ್ತು ಒಂದು 40,000 ಜನ ಬಂದು ದರ್ಶನ ಮಾಡ್ತಾರೆ ಅಂತ ಅನ್ಕೊಂಡಿದ್ದೀವಿ.
ಕೃಷ್ಣ ಜನ್ಮಾಷ್ಟಮಿ ವಿಶೇಷ.
ಕೃಷ್ಣ ಜನ್ಮಾಷ್ಟಮಿ ಅಂದ್ರೆ ಭಗವಂತ ಹುಟ್ಟಿದಂತಹ ದಿನ. ಭಗವಂತನಿಗೆ ಹುಟ್ಟು ಅನ್ನೋದಿಲ್ಲ. ಅವನು ಭಗವದ್ಗೀತೆಯಲ್ಲಿ ಹೇಳ್ತಾನೆ, ಅಜೋಪಿ ಸನ್ ಅವ್ಯಯಾತ್ಮ, ನಾನು ಹುಟ್ಟೋದಿಲ್ಲ. ಆದ್ರೆ ಅವನ ಸ್ವ ಇಚ್ಛೆಯಿಂದ ಅವನು ಈ ಭೂಮಿಗೆ ಅವತರಿಸ್ತಾನೆ ಮನುಷ್ಯನ ರೂಪದಲ್ಲಿ ಅವನ ಲೀಲೆಗಳನ್ನ ಮಾಡ್ಲಿಕ್ಕೋಸ್ಕರ. ಸೊ ಭಗವಂತ ಈ ಜಗತ್, ಈ ಭೂಮಿಗೆ ಮಾನವ ಲೀಲೆ ಮಾಡ್ಲಿಕ್ಕೆ ಅವತರಿಸಿದಂತಹ ದಿನ ಕೃಷ್ಣ ಜನ್ಮಾಷ್ಟಮಿ.
ತಮ್ಮ ಹೆಸರು?
ನನ್ನ ಹೆಸರು ಪಂಕಜಾಂಗ್ರಿ ದಾಸ ಅಂತ. ನಾನು ಇಲ್ಲಿ ಆಡಳಿತದ ವ್ಯವಸ್ಥೆಯನ್ನು ಮಾಡ್ಕೊಳ್ತೀನಿ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.